Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಬಂದ್ಬಿಟ್ಟು ನೋಡಿ, ಹಬ್ಬ ಇನ್ನೇನು ಇದೆ, ಅದಕ್ಕೋಸ್ಕರನೇ ಎಲ್ಲನೂ ರೆಡಿ ಮಾಡ್ತಾ ಇದ್ದೀನಿ. ಕೆಲವೊಂದು ಎಲ್ಲನೂ ಇವತ್ತು ಶನಿವಾರ ಭಾನುವಾರದ ಎರಡು ವಿಡಿಯೋ ಆಗಿರುತ್ತೆ. ಭಾನುವಾರ ಬಂದ್ಬಿಟ್ಟು, ಶನಿವಾರ ಬಂದ್ಬಿಟ್ಟು ಏಕಾದಶಿ, ಭಾನುವಾರ ಬಂದ್ಬಿಟ್ಟು ದ್ವಾದಶಿ ಆಗಿರುತ್ತೆ. ದ್ವಾದಶಿ ದಿನ ಕಾರ್ತಿಕ್ ಮಾಸದಲ್ಲಿ ದ್ವಾದಶಿ ದಿನ ತುಳಸಿ ಕಟ್ಟೆ ಪೂಜೆ ಮಾಡ್ತಾರಲ್ವ, ಅದನ್ನು ಈ ಥರ ಬ್ಯುಸಿ ಇರೋದ್ರಲ್ಲಿ ಯಾವ ಥರ ಮಾಡಿದೆ, ಏನು ಹೇಗೆ ಅಂತ ಹೇಳ್ಬಿಟ್ಟು ಹಾಗೆ ತೋರಿಸ್ತೀನಿ, ನೋಡ್ತಾ ಇರಿ, ನಿಮಗೂ ಇಷ್ಟ ಆಗುತ್ತೆ ಅಂತೇಳಿ ಅಂದ್ಕೊಂಡಿದ್ದೀನಿ. ನನ್ನ ರೊಟೀನು ಯಾವ ಥರ ಇರುತ್ತೆ, ನನ್ನ ಕೆಲಸಗಳೆಲ್ಲ ಯಾವ ಥರ ಇರುತ್ತೆ, ಏನು ಹೇಗೆ ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ, ನೋಡ್ತಾಯಿರಿ. ಇಲ್ಲೇ ಬಂದ್ಬಿಟ್ಟು ನೋಡಿ, ನೈಟಲ್ಲೆಲ್ಲನೂ ಸ್ಟಿಚ್ ಮಾಡಿರೋ ಬ್ಲೌಸ್ಗೆ ಎಲ್ಲನೂ ಹುಕ್ಸ್ ಹಾಕಿ ಅದಕ್ಕೆ ಬೀಡ್ಸ್ ಹೊಲಿಯೋದು ಆ ಥರ ಎಲ್ಲನೂ ಮಾಡ್ತಾಯಿದ್ದೀನಿ. ಇನ್ನು ನೈಟಲ್ಲೆಲ್ಲನೂ ಸ್ವಲ್ಪ ಸ್ವಲ್ಪ 2:30, 3, 3:30 ಆ ಥರನೂ ಆಗಿಬಿಡತ್ತೆ, ಏನು ಮಾಡೋಕ್ಕಾಗೋದಿಲ್ಲ. ಅಂದರೆ ಸೀಸನ್ನು ನಾವು ಬಟ್ಟೆ ಇರೋ ಇದ್ರ ಕೊದ್ದಿನೂ ನಾವು ವೆಯ್ಟ್ ಮಾಡಲೇಬೇಕಾಗತ್ತೆ, ನಾವು ಕೆಲಸನೂ ಮಾಡಲೇಬೇಕಾಗತ್ತೆ, ಇನ್ನೇನು ಮಾಡೋಕ್ಕೂ ಆಗೋದಿಲ್ಲ. ಇಲ್ಲಿ ಬೆಳಗ್ಗೆನೇ ಮಕ್ಳಿಗೆಲ್ಲನೂ ಮಾಡಿಬಿಟ್ಟು ಬಂದು ಇಲ್ಲಿ ನನ್ನ ಕೆಲಸ ನಾನು ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ಬಂದ್ಬಿಟ್ಟು ನಮ್ಮ ನಾಯಿ ಮರಿಗಳನ್ನ ಹಾಗೆ ನೋಡಿ, ಕೋಳಿ ಮರಿಗಳು ಎಲ್ಲ ಒಂದಾಗ್ಬಿಟ್ಟಿದ್ದಾವೆ ನೋಡಿ. ಅವು ಇನ್ನೂ ಚಿಕ್ಕವಲ್ವ, ಕೋಳಿ ಕೂತ್ಕೊಂಡಿದ್ರೆ ಅದ್ರ ಹತ್ರ ರೆಕ್ಕೆ ಕೆಳಗಡೆ ಎಲ್ಲನೂ ಹೋಗಿ ನಾಯಿ ಅಯ್ಯೋ, ಕೋಳಿ ಮರಿ ಥರ ಹೋಗಿ ಸೇರ್ಕೊಳ್ತಾ ಇದೆ. ಅದನ್ನೇ ತೋರಿಸ್ತಾ ಇದ್ದೀನಿ ನೋಡಿ. ಇನ್ನೂ ಚಿಕ್ಕ ಚಿಕ್ಕವು ಆಗಲೇ ಆಟ ಆಡೋದು, ತಲೆ ಹರಟೆ ಮಾಡೋದು ಎಲ್ಲನೂ ರೆಡಿ ಆಗಿಬಿಟ್ಟಿದ್ದಾವೆ. ಮಳೆ ಬೀಳ್ತಾ ಇದೆ ಫ್ರೆಂಡ್ಸ್ ತುಂಬಾ, ಅದಕ್ಕೋಸ್ಕರ ತೇವ ತೇವ ಥರ ಇದೆ. ಅದಕ್ಕೆ ಅವನು ನೋಡಿ ಯಾವ ಥರ ಆಟ ಆಡ್ತಾ ಇದ್ದಾವೆ. ಆ ಕಡೆ ಇದು ಕೋಳಿ ಮರಿನೂ ಇದೆ, ಅದನ್ನು ಅದ್ರ ಜೊತೆ ಮರಿ ಥರನೇ ಟ್ರೀಟ್ ಮಾಡ್ತಾ ಇದೆ ನೋಡಿ. ಆಟ ಆಡ್ಕೊಂಡು ಎಲ್ಲನೂ ಯಾವ ಥರ ಮಾಡ್ತಾ ಇದ್ದಾವೆ ಅಂತ ಹೇಳ್ಬಿಟ್ಟು ಅದನ್ನು ಒಂದು ಕ್ಲಿಪ್ಪಿಂಗ್ನ ತಗೊಂಡೆ ನೋಡಿ. ಇದು ಬಂದ್ಬಿಟ್ಟು ಹಳೇ ಕೋಳಿ ಅಲ್ವಾ ನೋಡಿ, ಅದ್ರ ಕೆಳಗಡೆ ಯಾವ ಥರ ಎಲ್ಲ ಹೋಗ್ತಾ ಇದೆ ಅವರಮ್ಮ ಥರ ಅಂತ ಹೇಳ್ಬಿಟ್ಟು. ಅವರಮ್ಮ ಆಚೆ ಎಲ್ಲನೂ ಹೋಗ್ಬಿಡತ್ತೆ, ಇವು ಇನ್ನು ಗಲಾಟೆ ಮಾಡ್ತಾ ಇರ್ತವೆ ಅಂತ ಹೇಳ್ಬಿಟ್ಟು ಆಚೆ ಹೊರಟೋಗತ್ತೆ. ಅದಕ್ಕೋಸ್ಕರ ಇವಾಗ ಈಗ ಸದ್ಯಕ್ಕೆ ಕೋಳಿನೇ ಅವರಮ್ಮ ಆಗಿಬಿಟ್ಟಿದೆ ನೋಡಿದ್ರಲ್ಲ. ಇನ್ನು ಇದೂ ಒಂದು ಕ್ಲಿಪ್ಪಿಂಗ್ನ ತಗೊಂಡೆ ನನ್ನ ಬ್ಯುಸಿ ಶೆಡ್ಯೂಲಲ್ಲಿ. ಇನ್ನು ನೋಡಿ, ಇದೊಂದು ಬ್ಲೌಸ್ ಡಿಸೈನ್ನ ಸ್ಟಿಚ್ ಮಾಡಿದೆ. ಅವರು ಕೇಳಿದರು ಈ ಥರನೇ ಬೇಕು ಅಂತ. ಹ್ಯಾಂಡ್ಸ್ಗೆ ಓಪನ್ ನಾನೇ ಇಟ್ಟಿದ್ದೀನಿ. ಬ್ಯಾಕ್ ಡಿಸೈನ್ ಈ ಥರ ಕೇಳಿದರು, ಸರಿ ಹ್ಯಾಂಡ್ಸ್ಗೆ ಓಪನ್ನು ಈ ಥರ ಎಲ್ಲ ಇಟ್ಟರೆ ಚೆನ್ನಾಗಿರುತ್ತೆ. ಇವಾಗ ಟ್ರೆಂಡಿಂಗಲ್ಲಿ ಇರೋದಲ್ವ, ಚೆನ್ನಾಗಿತ್ತು ತುಂಬಾ, ನನಗೂ ಇಷ್ಟ ಆಯಿತು. ಈ ಥರ ಬೌ ಎಲ್ಲ ಕೊಟ್ಟು ಅದಕ್ಕೆ ಬೀಡ್ಸ್ ಹೊಲಿದು ಎಲ್ಲನೂ ಮಾಡಿದ್ದೆ. ಹಾಗೆ ಬೋಟ್ ನೆಕ್ಕಲ್ಲಿ ಐನಕ್ಕು ಬೋಟ್ ನೆಕ್ ಥರ ಬರುತ್ತೆ ಅಲ್ವಾ, ಅದರಲ್ಲಿ ಇಟ್ಟಿರೋಂಥದ್ದು. ಫ್ರಂಟ್ ಹುಕ್ಸೇ ಹೊಲ್ದಿದ್ದೀನಿ. ನೋಡಿ ಈ ಥರ ಇದೆ, ತುಂಬಾ ಚೆನ್ನಾಗಿದೆ. ಆ ಕಲರ್ ಕಾಂಬಿನೇಷನ್ನು ಎಲ್ಲನೂ, ಅಂದರೆ ಬೇರೆ ಏನೂ ಹಾಕೋಕ್ಕಾಗದೇ ಇದ್ರೂ ಡೀಸೆಂಟಾಗಿದೆ, ಹಾಗೆ ಟ್ರೆಂಡಿಂಗ್ ಲುಕ್ಕೂ ಕೊಡತ್ತಲ್ವ, ಚೆನ್ನಾಗಿದೆ. ನನಗೂ ಇಷ್ಟ ಆಯಿತು ನಾನು ಸ್ಟಿಚ್ ಮಾಡಿ. ಯಾವಾಗಲೂ ಹೊಲ್ದಿದ್ದ ಡಿಸೈನೇ ಅಂದರೆ ಅವರೇ ಕೇಳ್ತಾರೆ ಫ್ರೆಂಡ್ಸ್, ನಮ್ಗಿದು ಬೇಕು ಅದು ಬೇಕು ಅಂತ ಹೇಳ್ಬಿಟ್ಟು. ಹೊಸ್ದಾಗಿ ಬರ್ತಾ ಇರೋರು ಹಳೆ ಡಿಸೈನ್ಸ್ನೇ ಕೇಳ್ತಾರೆ, ಅದಕ್ಕೋಸ್ಕರ ಇವರೆಲ್ಲ ಮೊದಲೇ ಸ್ಟಿಚ್ ಮಾಡ್ಕೊಂಡು ಬಿಟ್ಟಿರೋರು ಇವ್ರಿಗೆ ಈ ಥರ ಸ್ಟಿಚ್ ಮಾಡಿ ಕೊಡೋವಂಥದ್ದು. ಇನ್ನು ಬೆಳಗ್ಗೆನೆ ಅಡುಗೆ ಕೆಲಸ ಎಲ್ಲನೂ ಮುಗಿಸಿ ಬೇಗನೆ ಬಂದು ಇಲ್ಲೇನು ನನ್ನ ಕೆಲಸನೂ ಈ ಕೆಲಸನೂ ಮಾಡೋದು. ಇನ್ನು ಅದೊಂದು ಬ್ಲೌಸ್ ಆದಮೇಲೆ ಇದೂ ಅಷ್ಟೇ. ನೋಡಿ ಇದೂ ಬೋಟ್ ನೆಕ್ಕು, ಹಾಗೆ ಬ್ಯಾಕ್ ಹುಕ್ಕು ಇಟ್ಟು ಈ ಥರ ಬಟನ್ ಎಲ್ಲನೂ ಇಟ್ಟು ಪ್ರಿಂಟಲ್ಲಿ ಮಾತ್ರ ನಾರ್ಮಲ್ ಇದರಲ್ಲೇ ಇಕ್ಕಿದ್ದೀನಿ ನೆಕ್ಕು. ಬ್ಯಾಕ್ ಮಾತ್ರ ಬೋಟ್ ನೆಕ್ ಬೀಟ್ಸು ಈ ಥರ ಇಟ್ಟು ಬ್ಯಾಕ್ ಹುಕ್ಸನ್ನ ಇಟ್ಟಿದ್ದೀನಿ. ಅದೇ ಅರ್ಜೆಂಟಾಗಿ ನೋಡಿ ಇವರೂ ಅಷ್ಟೇ ಅದ್ರ ಹಿಂದಿನ ದಿನ ಕೊಟ್ಟರು. ಇವಾಗ ಆಗಲ್ಲ ಅಂತಂದರೆ ನಾನು ನಿಮ್ಮನ್ನು ಅಲ್ಲಿಂದ ಹುಡ್ಕೊಂಬಂದೆ ಇಲ್ಲಿಂದ ಹುಡ್ಕೊಂಬಂದೆ ಅಂತ ಹೇಳಿಬಿಟ್ಟು ಬಂದು ಹೊಲ್ಸ್ಕೊಂಡ್ರು. ಇನ್ನೇನು ಮಾಡೋಕ್ಕಾಗೋದಿಲ್ಲ. ಇವಾಗ ಶನಿವಾರ ಫುಲ್ಲು ಬ್ಯುಸಿ ಇರುತ್ತೆ. ಅವರು ಬಂದ್ಬಿಟ್ಟು ಶುಕ್ರವಾರ ಸಾಯಂಕಾಲ ಕೊಟ್ಟಿದ್ದು, ಭಾನುವಾರ ಬೆಳಿಗ್ಗೆ ಕೊಡಿ ಅಂತ ಹೇಳಿಬಿಟ್ಟು ಆಗೋದಿಲ್ಲ ಅದು ಇದು ಅಂದರೆ ನಾವು ಅಲ್ಲಿಂದ ಬಂದಿದ್ದೀವಿ ಇಲ್ಲಿಂದ ಬಂದಿದ್ದೀವಿ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ತಗೊಂಡ ತಕ್ಷಣ ಶನಿವಾರ ಸಾಯಂಕಾಲ ಕೊಟ್ಬಿಡು ಅಂತ ಹೇಳ್ತಾರೆ. ಅಯ್ಯೋ ಆಗಲ್ಲಮ್ಮ, ಶನಿವಾರ ಎಲ್ಲನೂ ಸ್ಟಿಚ್ ಮಾಡಿದ್ದೆ ಫ್ರೆಂಡ್ಸ್. ಈ ಕಡೆ ಎಲ್ಲನೂ 2 ದಿನ ಹಬ್ಬ ಮಾಡ್ತಾರೆ, ಅಂದರೆ ಏಕಾದಶಿ ದ್ವಾದಶಿಗೆ 2 ದಿನ ಮಾಡ್ತಾರೆ. ಮೊದಲನೇ ದಿನ ಬಂದ್ಬಿಟ್ಟು ಕಜ್ಜಾಯ ಎಲ್ಲನೂ ನೋಮ್ಕೊಂಡು ಬಂದ್ಬಿಟ್ಟು ನೆಕ್ಸ್ಟ್ ಡೇ ಒಂದೊತ್ತು ಬಿಡೋವಂಥದ್ದು. ನಾವು ಶಿವರಾತ್ರಿ ಹಬ್ಬ ಯಾವ ಥರ ಮಾಡ್ತೀವಿ ಆ ಥರ ಮಾಡ್ತಾರೆ. ಅದಕ್ಕೆ ಕೆಲವು ಅದೇ 2-3 ಕೊಟ್ಟಿರೋದು ಒಂದೊಂದನ್ನ ಹಬ್ಬ ಮೊದಲನೇ ಹಬ್ಬಕ್ಕೆ ಸ್ಟಿಚ್ ಮಾಡಿಕೊಟ್ಟೆ, ಇನ್ನು ನೆಕ್ಸ್ಟ್ ಒಂದನ್ನ ನೆಕ್ಸ್ಟ್ ಹಬ್ಬಕ್ಕೆ ಸ್ಟಿಚ್ ಮಾಡಿಕೊಟ್ಟೆ. ಆ ಥರ ಎಲ್ಲ ಬ್ಯುಸಿ ಇತ್ತು. ಆದ್ರೂ ಇದನ್ನು ಸ್ಟಿಚ್ ಮಾಡಿದೆ. ಅದು ಆಗ ಭಾನುವಾರ ಬೆಳಗ್ಗೆ ಆ ಗ್ರೀನ್ ಕಲರ್ ಬ್ಲೌಸ್ನ ಸ್ಟಿಚ್ ಮಾಡ್ದೆ. ಹಿಂದೆಯೇ ಇವರು ಹೋಗಿ ಫ್ರೆಂಡ್ಸ್ ಆ ಥರ ಇತ್ತು. ಆ ಭಾನುವಾರನೇ ಈ ಲೆಹೆಂಗ ಲಾಂಗ್ ಲೆಹೆಂಗಾನು ಸ್ಟಿಚ್ ಮಾಡಿ, ಇನ್ನು ಬರೋರು ಹೋಗೋವರು ಅದೊಂದು ಕೆಲಸ ಇದೊಂದು ಕೆಲಸ. ಇನ್ನು ಸಂಡೇ ಆದರೆ ಇನ್ನು ಮಕ್ಕಳು ಮನೆಯಲ್ಲಿರ್ತಾರೆ, ಅವ್ರಿಗೆ ಅಡುಗೆ ಅದು ಇದು ನೋಡ್ಕೊತ ಈ ಥರ ಎಲ್ಲನೂ ಇತ್ತು. ಆ ಇದರಲ್ಲೇ ಇದೊಂದು ಸ್ಯಾರಿನಲ್ಲಿ ಲಾಂಗ್ ಲೆಹೆಂಗ ಅಂದರೆ ಸ್ಟಿಚ್ ಮಾಡಿದೆ. ಅದಾದಮೇಲೆ ನೆಕ್ಸ್ಟ್ ಇನ್ನೊಂದೂ ಸ್ಟಿಚ್ ಮಾಡಿದ್ದೀನಿ, ಅದೂ ಅಷ್ಟೇ. ಅದಕ್ಕೆ ಮೇಲ್ಮೇಲೇ ವಿಡಿಯೋಗೆ ಬೇಕಲ್ವ ಅಂತೇಳಿ ಮಾಡ್ತಾಯಿದ್ದೀನಿ. ಹಾಗೆ ಈ ಥರ ಅರ್ಜೆಂಟ್ ಇರೋದ್ರಿಂದ ನಮ್ಗೆ ಈಸಿಯಾಗಿ ಬೇಗನೆ ಯಾವುದಾಗತ್ತೆ ಅದನ್ನು ಮಾಡ್ತಾಯಿರೋದು. ಅದು ಬೇರೆ ಅವರು ಇದೇ ಥರ ಬೇಕು ಅಂತ ಹೇಳಿ ಅವರೂ ಕೇಳಿದರು, ಅದಕ್ಕೆ ನಾನು ಅದೇ ಥರ ಸ್ಟಿಚ್ ಮಾಡಿದೆ. ಇದೊಂದು ಬೇರೆ ಫ್ರಾಕು ಇದೂ ಅಷ್ಟೇ ಸ್ಯಾರಿನಲ್ಲೇ ನಾನು ಸ್ಟಿಚ್ ಮಾಡಿರೋವಂಥದ್ದು ನಾನೇ. ಸ್ಲೀವ್ಸ್ಗೆಲ್ಲನೂ ಬಫ್ ಎಲ್ಲ ಇಟ್ಟು ಬ್ಯಾಕಲ್ಲಿ ಈ ಥರ ಪಾಟ್ ನೆಕ್ಕು ಈ ಥರ ಎಲ್ಲ ಇಟ್ಟು ಈ ಥರ ಮಾಡ್ಕೊಂಡಿದ್ದೀನಿ. ಈಗಾಗಲೇ ಅವರು ಬಂದು ಬಾಗ್ಲಲ್ಲಿ ನಿಂತ್ಕೊಂಡಿದ್ದಾರೆ, ಅದಕ್ಕೋಸ್ಕರನೇ ಮೇಲ್ಮೇಲೆ ವಿಡಿಯೋ ಮಾಡ್ಕೊತಾ ಇದ್ದೀನಿ. ಅವ್ರ ಜೊತೆನೂ ಮಾತಾಡ್ತಾ ಹಾಗೆ ಮಡ್ಚೋ ಥರನೇ ಇದು ಮಾಡಿಕೊಂಡು ಆಟೋ ತಂದು ನಿಲ್ಲಿಸ್ಕೊಂಡು ಅವರೂ ಇದ್ದಾರೆ. ಸರಿ ಅಂತೇಳ್ಬಿಟ್ಟು ಅವ್ರಿಗೆ ಬೇಗ ಬೇಗನೆ ಅಂತ ಹೇಳ್ಬಿಟ್ಟು ರೆಡಿ ಮಾಡಿ ಕೊಟ್ಬಿಟ್ಟೆ. ಏನೋ ಅವ್ರಿಗೆ ನನಗೆ ಅಮೌಂಟ್ ನೋಡಿದ್ರೆ ಸರಿಯಾಗಿ ಕೊಡೋದಿಲ್ಲ ಫ್ರೆಂಡ್ಸ್, ಬಟ್ಟೆ ಮಾತ್ರ ನೀಟಾಗಿ ಟೈಮ್ಗೆ ಮಾತ್ರ ಹೊಲ್ಕೊಂಬಿಡ್ತಾರೆ. ಇನ್ನು ಅದೇ ದಿನ ತುಳಸಿ ಕಟ್ಟೆ ಪೂಜೆನೂ ಇತ್ತು, ಅದನ್ನು ಅಷ್ಟೇ ಸಿಂಪಲ್ಲಾಗಿ ಇಷ್ಟೂ ಮಾಡ್ತೀನಿ ಅಂತ ಹೇಳಿ ಅಂದ್ಕೊಂಡಿರಲಿಲ್ಲ ಆವತ್ತು. ಅದು ಬೇರೆ ಈ ಥರ ಬಟ್ಟೆ stitching ಅದು ಇದು ಅಂತ ಎಲ್ಲ ಇತ್ತಲ್ವ. ಇನ್ನು ಕೆಳಗಡೆನೇ ಮಾಡಿದೆ. ಕೆಳಗಡೆ ಯಾಕೆ ಪೂಜೆ ಮಾಡಿದೆ ಅಂತ, ಕೆಳಗಡೆನೂ ತುಳಸಿ ಕಟ್ಟೆ ಎಲ್ಲ ಇದೆ ಅಲ್ಲ, ಬೃಂದಾವನ ಎಲ್ಲ, ಅದಕ್ಕೇ ಪೂಜೆ ಮಾಡಿದೆ. ಮೇಲ್ಗಡೆನೂ ಇದೆ, ಕೆಳಗಡೆ ಎಲ್ಲ ಅದ್ರ ಪಕ್ಕದಲ್ಲಿ ಇದು ನೆಲ್ಲಿಕಾಯಿ ಮರನೂ ಇದೆಯಲ್ಲ, ಬೆಟ್ಟದ ನೆಲ್ಲಿಕಾಯಿ ಮರ, ಅದು ವಿಷ್ಣು ದೇವರಿಗೆ ಪೂಜೆ ಮಾಡಿದ್ರೆ ಎಲ್ಲನೂ ಒಳ್ಳೆಯದು ಅಂತ ಹೇಳಿ ಹೇಳ್ತಾರೆ. ಹಾಗೆ ಈ ಥರ ಏಕಾದಶಿ ದಿನ ಅಂದರೆ ತುಳಸಿ ಪೂಜೆ ದಿನ ಅದು ರೆಂಬೆ ತಂದು ಕೂಡ ತುಳಸಿ ಕಟ್ಟೆಯಲ್ಲಿ ಇಟ್ಟು ಎಲ್ಲ ಮದುವೆ ಮಾಡೋ ಥರ ಎಲ್ಲನೂ ಮಾಡ್ತಾರಲ್ಲ, ಅದಕ್ಕೋಸ್ಕರನೇ ನನಗೆ ಅಲ್ಲೇ ಎರಡೂ ಇತ್ತು. ತುಳಸಿ ಕಟ್ಟೆ ಪಕ್ಕದ ಹಿಂದ್ಗಡೆ ಇದು ನೆಲ್ಲಿಕಾಯಿ ಗಿಡನೂ ಇದೆ, ಅದಕ್ಕೆ ಇಲ್ಲೇ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಕೆಳಗಡೆನೇ ರೆಡಿ ಮಾಡಿದೆ. ಎಷ್ಟೋ ಸ್ವಲ್ಪ ಸ್ವಲ್ಪ ಆದರೂ ಅಂದರೆ ನನ್ನ ಮಗ ಆಚೆ ಎಲ್ಲನೂ ನೀರು ಹಾಕಿ ಎಲ್ಲನೂ ಕ್ಲೀನ್ ಮಾಡ್ದ. ಮತ್ತು ಈ ಥರ ಹೂವು ಎಲ್ಲನೂ ಅವನಿಗೆ ಹೇಳ್ದೆ ಪೋಣ್ಸೋಕ್ಕೆ ಎಲ್ಲನೂ. ಈ ಥರ ಸಿಂಪಲ್ಲಾಗಿ ಈ ಸಲ ಮಾಡೋದು ಬಿಡಬಾರ್ದು ಅಂತ ಹೇಳ್ಬಿಟ್ಟು ಈ ಥರ ಮಾಡಿದೆ. ಇದನ್ನು ಅಷ್ಟೇ ಸಿಂಪಲ್ಲಾಗಿ ನೀಟಾಗಿ ಕ್ಯೂಟಾಗಿ ನನಗೆ ಅಂತೂ ಇಷ್ಟ ಆಯಿತು. ಮಾಡೋದೆಷ್ಟೇ ಆಡಂಬರ ಅದು ಇದು ಇದ್ರೂ ನಾವು ಭಕ್ತಿಯಿಂದ ಮಾಡಬೇಕು, ಅದು ಇಂಪಾರ್ಟೆಂಟ್ ಆಗುತ್ತೆ ಅಲ್ವಾ. ಆ ಥರ ನೋಡಿ ಈ ಥರ ಕೃಷ್ಣ ಎಲ್ಲನೂ ಇಟ್ಟು ನೆಲ್ಲಿಕಾಯಿ ದೀಪಗಳೆಲ್ಲ ನೋಡಿ. ಇದೇ ಬಂದ್ಬಿಟ್ಟು ನೆಲ್ಲಿಕಾಯಿ ಮರ ಇರೋದು ನಮ್ಮ ಮನೆ ಹತ್ರ. ಇಲ್ಲಿನೂ ಅಷ್ಟೇ ಸುತ್ತಲೂ ಈ ಥರ ದೀಪಗಳು ನಾನು ಆನ್ಲೈನಲ್ಲಿ ತರಿಸ್ಕೊಂಡೆಲ್ಲ ಫ್ರೆಂಡ್ಸು ದೀಪಗಳು ಎಲ್ಲನೂ ಈ ಥರ ನನಗೆ ಯೂಸ್ ಆಗ್ತಾಯಿದೆ ನೋಡಿ. ನೆಲ್ಲಿಕಾಯಿ ರೆಂಬೆನ ಗಿಡ ತುಳಸಿ ಕಟ್ಟೆಯಲ್ಲಿ ಇಡ್ತಾರೆ, ಅದಕ್ಕೋಸ್ಕರ ಹೇಗೂ ನಮ್ಮ ಮನೆ ಹತ್ರನೇ ಇದೆಯಲ್ಲ ಅಂತೇಳ್ಬಿಟ್ಟು ಅಲ್ಲೇ ಪಕ್ಕದಲ್ಲೇ ಇಬ್ಬರಿಗೂ ನೋಡಿ ಈ ಥರ ಪೂಜೆ ಮಾಡೋದು ಸರಿಯಾಗತ್ತೆ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಯಾವಾಗ್ಲೂ ಮಂಟಪ ಥರ ಅಂದರೆ ಚಪ್ಪರ ಎಲ್ಲನೂ ಕಟ್ಟಿ ಜೋಳದ ಕಡ್ಡಿ ಈ ಥರ ಎಲ್ಲದಿಂದನೂ ಚಪ್ಪರ ಎಲ್ಲ ಕಟ್ಟಿ ಎಲ್ಲನೂ ಮಾಡ್ತಾಯಿದ್ವಿ. ಈ ಸಲ ಅದೇ ನಾನು ಬಟ್ಟೆ stitching ಅದು ಇದರಲ್ಲಿ ಇದ್ದೋಗಿ ಸಿಂಪಲ್ಲಾಗಿ ಇದ್ದದೆ. ಮತ್ತು ನನ್ನ ಮಗ ಹೇಳ್ತಾ ಇದ್ದೆ, ಮಮ್ಮಿ ಬೆಳಗ್ಗೆಯಿಂದ ಹೇಳಿದರೆ ನಾನೇ ರೆಡಿ ಮಾಡ್ತಾಯಿದ್ದೆ ಅಲ್ಲ, ಚಪ್ಪರ ಎಲ್ಲ ಕಟ್ಟಿ ಕೊಡ್ತಾಯಿದ್ದೆ, ಲೈಟಿಂಗ್ಸ್ ಎಲ್ಲ ಹಾಕ್ತಾಯಿದ್ದೆ ಅಲ್ವಾ ಅಂತೇಳಿ ನನ್ನ ದೊಡ್ಡ ಮಗ ಅಂತ ಇದ್ದ.
ನಾನು ಅದೇ ಬಟ್ಟೆ ಬ್ಯುಸಿನಲ್ಲೇ ಇದ್ದೋಗಿದ್ದೆ ಅಲ್ವಾ, ಅದಕ್ಕೋಸ್ಕರ ಹಾಗೆ ಸರಿ ಹೇಗೋ ಒಂದಾಗೆ ಸಿಂಪಲ್ಲಾಗಿ ನೀಟಾಗಿ ನನಗಂತೂ ಆಯಿತು ಮಾಡೋ ಥರನೇ. ಅದಕ್ಕೆ ಸೀರೆ ಉಟ್ಕೊಳ್ಳೋ ಅಷ್ಟು ಟೈಮೂ ಇಲ್ಲ ಫ್ರೆಂಡ್ಸ್. ಹಾಗೆ ನೈಟಿನ ಅಯ್ಯೋ ಸಾರಿ ಡ್ರೆಸ್ಸಲ್ಲೇ ಪೂಜೆನೂ ಮಾಡಿಬಿಡ್ತಾಯಿದ್ದೀನಿ. ಪೂಜೆಗಳಿಗೆ ಈ ಥರ ದೇವಸ್ಥಾನಗಳಿಗೆ ಎಲ್ಲ ಹೋದಾಗ ಸೀರೆ ಉಟ್ಕೊಳ್ಳೋದು ಪದ್ಧತಿ ಅಲ್ವಾ, ಅದು ನಾನು ಆಗಲಿಲ್ಲ. ಟೈಮೂ ಆಯ್ತಲ್ವ, ಆಗಿಂದಾಗೆ ಎಲ್ಲನೂ ತರಿಸ್ಕೊಂಡು ಎಲ್ಲನೂ ಪೂಜೆ ಎಲ್ಲನೂ ಮಾಡ್ತಾ ಅಂಥದ್ದು. ನನ್ನ ಮಗನ ಕರಿತಾ ಇದ್ದೀನಿ, ಮಾಡ್ತೀಯಾ ಅಂತ ಹೇಳ್ಬಿಟ್ಟು, ನೀನು ಮಾಡಿಬಿಡು ಮತ್ತೆ ನಾನು ಮಾಡ್ತೀನಿ ಅಂತ ಹೇಳಿ ಹೇಳ್ತಾ ಇದ್ದ. ನೋಡಿದ್ರಲ್ಲ, ದೀಪಗಳು ಎಲ್ಲನೂ ನಾನು ಆನ್ಲೈನಿಂದ ತರಿಸ್ಕೊಂಡಿರೋದು. ಆ ಮಣ್ಣಿನ ದೀಪನೂ ಆ ಕಡೆ ಈ ಕಡೆ ಎಲ್ಲನೂ ಲ್ಯಾಂಪ್ ಥರ ಇಟ್ಟಿದ್ದೀನಿ ನೋಡಿ. ಅದು ಮತ್ತು ನಾರ್ಮಲ್ ಕಂಚಿನ ದೀಪ ಥರ ಇತ್ತಲ್ವ, ಮಣ್ಣಿನ ದೀಪ ಬದಲು ಇವು ಅವುಗಳನ್ನ ತರಿಸ್ಕೊಂಡಿದ್ದೆ ಅಲ್ವ, ಅವು ಎಲ್ಲನೂ ಇಟ್ಟು ಈ ಥರ ಮಾಡಿದ್ದೀನಿ. ಸಿಂಪಲ್ಲಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ ಅನ್ನಿಸ್ತು ನನಗಂತೂ. ನಿಮಗೆ ನೀವು ಕಾಮೆಂಟ್ ಮಾಡಿ ಯಾವ ಥರ ಇದೆ ಏನು ಹೇಗೆ ಅಂತ ಹೇಳಿಬಿಟ್ಟು. ಅದೇ ನನ್ನ ಮಗ ಮಕ್ಕಳು ಹೆಲ್ಪ್ ಮಾಡಿದ್ರು ಸ್ವಲ್ಪ ಸ್ವಲ್ಪ ಇದರಲ್ಲಿ. ಅವರೂ ಹೆಲ್ಪ್ ಮಾಡ್ತಾರೆ ಅಂತ ಎಷ್ಟಕ್ಕೂ ಫುಲ್ಲು ಅವರಿಂದನೂ ಆಗೋದಿಲ್ವಲ್ಲ, ನನಗೂ ಆದಷ್ಟು ನಾನು ಇದು ಮಾಡಿಕೊಂಡು ಮಾಡೋವಂಥದ್ದು. ಇನ್ನು ಈ ಪೂಜೆ ವರ್ಷಕ್ಕೊಮ್ಮೆ ಅಂದರೆ ನಾನೇನು ಮದುವೆಗಿಂತ ಮುಂಚೆ ಆ ಥರ ಎಲ್ಲ ಮಾಡ್ತಾಯಿದ್ದಿಲ್ಲ ಫ್ರೆಂಡ್ಸ್. ಮದುವೆ ಆಗಿದ್ದಾದಮೇಲೆ ನಮ್ಮ ಅತ್ತೆ ಎಲ್ಲನೂ ಮಾಡ್ತಾಯಿದ್ರು ಪೂಜೆಗಳು ಈ ಥರ ಎಲ್ಲನೂ. ಮತ್ತು ಅಕ್ಕಪಕ್ಕ ಆ ಥರ ಎಲ್ಲನೂ ಮಾಡೋದು ಎಲ್ಲನೂ ನೋಡಿ ನಮಗೂ ಇಂಟ್ರೆಸ್ಟ್ ಬರುತ್ತಲ್ವ, ಹೌದು ನಾವು ಈ ಥರ ಮಾಡಬೇಕು ಅಂತ ಹೇಳಿಬಿಟ್ಟು ನಾವು ಮಾಡೋ ಥರದ್ದು ಆಗುತ್ತೆ. ನನ್ನ ಸಿಂಪಲ್ ಪೂಜೆ ಈ ಥರ ಇತ್ತು. ಇಷ್ಟು ದಿನ ಎಲ್ಲನೂ ತುಂಬ ಅಂದರೆ ಫ್ರೂಟ್ಸು ಅದು ಇದು ತರಿಸಿ ಆ ಥರ ಎಲ್ಲನೂ ಇರ್ತಾಯಿತ್ತು. ನಮ್ಮವರು ಎಲ್ಲನೂ ಮರ್ತುಬಿಟ್ಟಿದ್ದಾರೆ ಎಲ್ಲೋ, ಇಲ್ಲಾಂದರೆ ಅವರಾದ್ರೂ ಏನಾದರೂ ತಗೊಂಬಂದು ಪೂಜೆಗೆ ಸಂಬಂಧಿಸಿರೋದು ಎಲ್ಲನೂ ತಗೊಂಬರ್ತಾಯಿದ್ರು. ಸರಿ ಅಂತೇಳ್ಬಿಟ್ಟು ಇರೋದ್ರಲ್ಲೇ ಸಾಕು ಅಂತೇಳ್ಬಿಟ್ಟು ಕಡ್ಡಿ ಕರ್ಪೂರ ಹಚ್ಚಿ ನಾನು ದೀಪಗಳು ಹಚ್ಚಿ ಪೂಜೆ ಮಾಡ್ತಾಯಿದ್ದೀನಿ. ಈ ದೀಪಗಳಲ್ಲಿ ಸಾರಿ ಈ ಪೂಜೆಯಲ್ಲಿ ದೀಪಗಳು ಎಲ್ಲನೂ ಹಚ್ಚಿ ನಾವು ಈ ಥರ ನೋಡೋಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತಲ್ವ. ಇವಾಗ ಒಬ್ಬರು ಯಾರಾದರೂ ಏನೋ ಹಾಗೆ ಮಾಡ್ತಾಯಿದ್ದಾರೆ ಹೀಗೆ ಮಾಡ್ತಾರೆ ಏನೋ ಆಯಮ್ಮನ ಅದು ಇದು ಅಂತ ಹೇಳಿ ಅಂದ್ಕೋಬಾರ್ದಂತೆ. ಅವ್ರು ಮಾಡಿ ನಮ್ಮ ಕೈಯಲ್ಲಿ ಮಾಡೋಕ್ಕಾಗದೇ ಇದ್ರೂ ಅವರು ಮಾಡಿರೋದನ್ನ ನೋಡಿ ನಾವು ಖುಷಿಪಟ್ಟರೆ ನಮಗೆ ಆ ಪೂಜೆ ಮಾಡಿದಷ್ಟು ಫಲನೂ ಸಿಗತ್ತೆ ಅಂತ ಹೇಳಿ ಹೇಳ್ತಾರೆ. ಈ ತುಳಸಿ ಪೂಜೆ ಇದು ಕಥೆನೂ ಇದೆ ಅದರಲ್ಲಿ ಎಲ್ಲನೂ. ನಾವು ಮಾಡೋಕ್ಕೆ ನಮ್ಮ ಕೈಲಿ ಆಗದೆ ಇದ್ರೂ ಈ ಥರ ಮಾಡೋರನ್ನ ನೋಡಿ ಆದರೂ ನಾವು ಖುಷಿಪಟ್ಟರೆ ಅದರ ಪೂಜೆ ಮಾಡಿದ ಫಲ ನಮಗೆ ಸಿಗತ್ತೆ ಅಂತ ಹೇಳಿಬಿಟ್ಟು ಅಂತಾರೆ. ಕೆಲವರೆಲ್ಲ ಓ ಎಮ್ದೇನು ಅದು ಇದು ಅಂತ ಹೇಳಿ ಅಂದ್ಕೊತಾರಲ್ವ, ಅಂದರೆ ಅವ್ರು ಮಾಡದೇ ಇರೋವರು ಆ ಥರ ಅಂದ್ಕೊತಾರಲ್ವ ಅವ್ರಿಗೆ ಅಂತ ಹೇಳಿಬಿಟ್ಟು ಈ ಥರ ಹೇಳೋ ಅಂಥದ್ದು.
ನೀವು ಯಾರೆಲ್ಲ ಪೂಜೆ ಮಾಡ್ತೀರಾ ತುಳಸಿ ಕಟ್ಟೆ ಪೂಜೆ, ನಿಮ್ಗೆ ಯಾರಿಗೆಲ್ಲ ಇಷ್ಟ ಅಂದರೆ ನಾನು ಯಾವ್ದು ಬರ್ತಾವೋ ಅವೆಲ್ಲನೂ ನನ್ನ ಕೈಲಿ ಆಗಿದ್ದು ಮಾತ್ರ, ಪೂಜೆ ಆಗಲಿ ಹಬ್ಬಗಳಾಗಲಿ ಎಲ್ಲನೂ ನನ್ನ ಕೈಲಿ ಆಗಿದ್ದು ಮಾತ್ರ, ನನಗೆ ತೋಚಿದ್ದು ಮಾತ್ರ ನಾನು ಮಾಡೋಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ನನಗೆ ಎಷ್ಟೇ ಬ್ಯುಸಿ ಇರಲು ಏನೇ ಆಗಲಿ, ಬ್ಯುಸಿ ಇದ್ರೂ ಆ ಟೈಮ್ಗೆ ಈ ಥರ ಕೆಲಸ ರೆಡಿ ಮಾಡಿಬಿಡ್ಬೇಕು ಅಂತ ಹೇಳಿಬಿಟ್ಟು ಮಾಡ್ತೀನಿ. ಆ ದೇವ್ರೂ ಆ ದಾರಿನೂ ಕೊಡ್ತಾರೆ ನನಗೂ. ನಾನು ಅಯ್ಯೋ ಇಷ್ಟು ಕೆಲಸ ಇದೆ ಆಗಲ್ವೇನೋ ಆಗಲ್ವೇನೋ ಅಂತ ಹೇಳಿ ಅಂದ್ಕೊಂಡ್ರೂ ಆ ಟೈಮ್ಗೆ ಅಂತ ಹೇಳ್ಬಿಟ್ಟು ಆ ದೇವರೇ ನನ್ನ ಕೈಯಲ್ಲಿ ಮಾಡಿಸ್ತಾರೆ. ಅದೊಂದು ನಾನು ನಂಬಿದ್ದೀನಿ. ಇವಾಗ ಎಷ್ಟೋ ಇವುಗಳಲ್ಲಿ ಅಬ್ಸರ್ವ್ ಮಾಡಿದ್ದೀನಿ, ಅಯ್ಯೋ ಇದು ಮಾಡಬೇಕಾಗಿತ್ತು, ಮಾಡೋಕ್ಕಾಗಲಿಲ್ವಲ್ಲ, ಆಗುತ್ತೋ ಇಲ್ವೋ ನನಗೆ, ಈ ಥರ ಇದೆ ಆ ಥರ ಇದೆ ಅಂತ ಹೇಳಿ ನಾವು ಮನಸ್ಸಲ್ಲಿ ಅಂದ್ಕೊಂಡ್ರೂ ಆ ಟೈಮ್ಗೆ ನಾವು ಅನ್ಎಕ್ಸ್ಪೆಕ್ಟೆಡಾಗಿ, ಎಕ್ಸ್ಪೆಕ್ಟೇ ಮಾಡಿರಲ್ಲ, ಅನ್ಎಕ್ಸ್ಪೆಕ್ಟೆಡಾಗಿ ನಾವೇ ಮಾಡಿಬಿಟ್ಟಿರ್ತೀವಿ ಎಲ್ಲನೂ. ಅದೊಂದು ತುಂಬಾ ನಾನು ಅಬ್ಸರ್ವ್ ಮಾಡಿದ್ದೀನಿ. ನಿಮಗೂ ಯಾರಿಗೆಲ್ಲ ಈ ಥರ ಅನಿಸಿದ್ಯಾ ಏನು ಹೇಗೆ ಅಂತೇಳಿ ಕಾಮೆಂಟ್ ಮಾಡಿ. ಇನ್ನೂ ನಮ್ಮ ಅಕ್ಕಪಕ್ಕನೂ ಎಲ್ಲನೂ ಅವರೂ ಅಷ್ಟೇ, ಅದೇ ಹೇಳ್ದೆ ಅಲ್ವ, ನಾನು ಯಾವಾಗ್ಲೂ ಮಂಟಪ ಎಲ್ಲನೂ ಕಟ್ಟಿ ಲೈಟಿಂಗ್ಸ್ ಎಲ್ಲ ಇಟ್ಟು ಎಲ್ಲನೂ ಡೆಕೋರೇಷನ್ ಮಾಡ್ತಾಯಿದ್ದೆ ಅಂತ ಹೇಳಿಬಿಟ್ಟು. ಹಾಗೆ ನೋಡಿ ಇಲ್ಲಿ ನಮ್ಮ ಪಕ್ಕದ ಮನೆಯವರು ಎಲ್ಲನೂ ಈ ಥರ ಮಾಡಿದರು. ಅದನ್ನು ಅಷ್ಟೇ ನನ್ನ ಮಗ ಹೋಗಿ ವಿಡಿಯೋ ಮಾಡಿಕೊಂಡು ಬಂದಿದ್ದಾರೆ. ಇವರು ವಿಡಿಯೋ ಈಗಾಗಲೇ ಎಲ್ಲನೂ ಹಾಕಿದ್ದೀನಲ್ಲ, ಸ್ವಲ್ಪ ಸ್ವಲ್ಪ ಅವ್ರದ್ದೇ. ಇವ್ರಿಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆಲ್ಲ ರೆಡಿ ಮಾಡಿ ಕೊಟ್ಟಿದ್ದೆ ಅಲ್ವ ಪೂಜೆಗೆ ಅಲ್ವಾ, ಅವರೇ ಇವರು.
ಚೆನ್ನಾಗಿದೆ ಅಲ್ವಾ ಮುಖ?
ನೋಡಿ ಈ ಥರ ಚೆನ್ನಾಗಿದೆಯಲ್ಲ, ಈ ಥರ ಎಲ್ಲನೂ ಲೈಟಿಂಗ್ಸ್ ಎಲ್ಲ ಕಟ್ಟಿ ಈ ಥರ ಮಂಟಪ ಎಲ್ಲ ಕಟ್ಟಿ ಇದೆಲ್ಲ ಅಂದರೆ ತುಳಸಿ ಮದುವೆ ಅಂತ ಹೇಳಿ ಹೇಳ್ತಾರಲ್ವ, ಆ ಥರ ಮಾಡೋವಂಥದ್ದು. ಮತ್ತು ಇದು ಇನ್ನೊಬ್ಬರದು, ಅದೇ ಅವ್ರ ಕೈಲಾಗಿದ್ದು ಮಾತ್ರ ಹಸ್ತರ ಮಾಡ್ತಾರೆ.